ಬ್ರಿಟಿಷರು ವೀರ ಸಿಂಧೂರ ಲಕ್ಷ್ಮಣನನ್ನು ಮೋಸದಿಂದ ಹತ್ತೊಂಬತ್ತು ನೂರ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಗುಂಡು ಹಾರಿಸಿ ಇದೇ ಸ್ಥಳದಲ್ಲಿ ಕೊಲ್ಲುತ್ತಾರೆ. ವೀರ ಸಿಂಧೂರ ಲಕ್ಷ್ಮಣ ಪ್ರಾಣತ್ಯಾಗ ಮಾಡಿದ ಸ್ಥಳ ಇದಾಗಿದೆ. ಇಲ್ಲಿ ಕಪ್ಪರ ಪಡೆಯಮ್ಮ ದೇವಸ್ಥಾನಕ್ಕೆ ತಾವು ಕೂಡ ಬಂದಾಗ ನೋಡಬಹುದು. ವೀರ ಸಿಂಧೂರ ಲಕ್ಷ್ಮಣನ ಒಂದು ಸಣ್ಣದಾದ ಮಂದಿರವನ್ನು ಕಟ್ಟಿದ್ದಾರೆ. ಇಲ್ಲಿ ದೀಪವನ್ನು ಹಚ್ಚುತ್ತಾರೆ. ಅಂದರೆ ವೀರ ಸಿಂಧೂರ ಲಕ್ಷ್ಮಣನನ್ನು ದೇವರಾಗಿ ಕಾಣುತ್ತಾರೆ ನಮ್ಮ ಜನ. ವೀರ ಸಿಂಧೂರ ಲಕ್ಷ್ಮಣ ಮಹಾರಾಷ್ಟ್ರದಲ್ಲಿ ಹುಟ್ಟಿದರೂ ಕೂಡ karnataka ದಲ್ಲಿ ವೀರನಾಗಿ, ಶೂರನಾಗಿ, ಧೀರನಾಗಿ ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಹೆಸರು ಪ್ರಸಿದ್ಧಿಯಾದಂತಹ ವೀರ ಸಿಂಧೂರ ಲಕ್ಷ್ಮಣನ ಹೆಸರು ಕೂಡ ಇಲ್ಲಿ ಸ್ಥಳೀಕರು ತಮ್ಮ ತಮ್ಮ ಮಕ್ಕಳಿಗೆ ಇಡುತ್ತಾರೆ. ಸಿಂಧೂರ ಲಕ್ಷ್ಮಣ ಪ್ರಾಣ ತ್ಯಾಗ ಮಾಡಿ ಶತಮಾನಗಳು ಕಳೆದರೂ ಕೂಡ ಎಲ್ಲರ ಮನದಲ್ಲಿ ಅಜರಾಮರವಾಗಿ ಉಳಿದಿದ್ದಾನೆ. ಕಪ್ಪರ ಪಡೆಯಮ್ಮನ ಸನ್ನಿಧಾನವಿದು. karnataka ಸರ್ಕಾರ ಇಂಥ ಸುಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು.